ಸಂಘದವರು ಎಷ್ಟು ಕಟ್ಟುನಿಟ್ಟಾಗಿ ಅಚ್ಚುಕಟ್ಟಾಗಿ ಕೆಲವು ಕಾರ್ಯಕ್ರಮವನ್ನ ಮಾಡ್ತಾರೆ ಅಂದ್ರೆ, ಈ ಸಂದರ್ಭದಲ್ಲಿ ಅವ್ರ ಬಗ್ಗೆ ಆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಗ್ಗೆ ನಾನು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ತಮ್ಮೆಲ್ಲ ನೋಡಿರ್ಬೋದು, ಅವ್ರದ್ದೇ ಆದ ಬ್ಯಾಂಕು ಎಲ್ಲ ಇದರಲ್ಲಿ ಸಾಲವನ್ನು ಕೊಡೋದು ಮತ್ತೆ ಸಹಾಯ ಮಾಡೋದು, ಹೊಸದಾಗಿ ಏನಾದರೂ ದೇವಸ್ಥಾನಗಳನ್ನ ನಿರ್ಮಾಣ ಮಾಡಿದ್ರೆ ಅದಕ್ಕೆ ಅವರು ಇದನ್ನ ಕೊಡೋದು, ದೇಣಿಗೆಯನ್ನ ಕೊಡೋದು, ಕೆರೆಗಳನ್ನ ಏನಾದರೂ ಈ ಹೂಳೆತ್ತೋದು ಅಂತ ಕಾರ್ಯಕ್ರಮವನ್ನು ಮಾಡಿದ್ರೆ ಅದಕ್ಕೆ ಕಾಂಟ್ರಿಬ್ಯೂಷನ್ ಕೊಡೋದು, ದೇವಸ್ಥಾನಗಳ ಜೀರ್ಣೋದ್ಧಾರ ಪ್ರತಿ ಹಂತದಲ್ಲೂ ಕೂಡ ಮಾಡ್ಕೊಂಬತ್ತಿದ್ದಾರೆ. ಜೊತೆಗೆ ನೀವು ನೋಡಿರ್ಬೋದು, ಎಂಥ ರಾಜಕಾರಣಿಗಳಾದ್ರೂ ಕೂಡ ಅವ್ರೇನಾದ್ರೂ ಪ್ರಮಾಣ ಮಾಡ್ಬೇಕಾದ್ರೆ ಅವ್ರು ನನ್ನ ಮೇಲೆ ಅಲಿಗೇಷನ್ ಮಾಡಿದ್ರು, ಇವ್ರು ಅಲಿಗೇಷನ್ ಮಾಡಿದ್ರು ಅಂತ ಹೇಳಿದಾಗ, ಬನ್ನಿ ನಾನು ಆ ರೀತಿ ಮಾಡೋದಾದ್ರೆ ಬನ್ನಿ ಧರ್ಮಸ್ಥಳದ ಮಂಜುನಾಥನ ಆಣೆ ಮಾಡೋಣ, ನಾನು ತಪ್ಪು ಮಾಡಿದ್ರೆ ಅಲ್ಲಿ ಕಾಣ ತಪ್ಪು ಕಾಣಿಕೆ ಕಟ್ಟೋಣ ಅಂತ. ಅಂದ್ರೆ ಇಲ್ಲಿವರೆಗೂ ಕೂಡ ನಮ್ಮ ಜನಗಳು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯವ್ರ ಮೇಲೆ ಅಷ್ಟು ನಮ್ ವಿಶೇಷವಾದ ಗೌರವ ಮತ್ತು ನಂಬಿಕೆಯನ್ನ ಇಟ್ಕೊಂಡ್ ಬಂದಿದ್ದಾರೆ. ಅದು ಇಲ್ಲಿವರೆಗೂ ನಮ್ಮನ್ನ ಕಾಪಾಡ್ಕೊಂಡ್ ಬರ್ತಾ ಇದೆ. ಅದ್ರ ಜೊತೆಗೆ ನೇತ್ರಾವತಿ ಸ್ಥ ನದಿಗೆ ಹೋಗಿ ಸ್ನಾನ ಮಾಡ್ಕೊಂಬಂದ್ರೆ ಅದು ಪುಣ್ಯ ಸ್ನಾನ. ನಾವೇನೋ ಪುಣ್ಯವಂತರಾದ ನಾವು ಉತ್ತರ ಕರ ಉತ್ತರ ಭಾರತಕ್ಕೆ ಹೋಗಿ ಗಂಗಾ ನದಿನಲ್ಲಿ ಸ್ನಾನ ಮಾಡಿದ್ರೆ ಹೆಂಗೆ ನಮ್ಮ ಪಾಪ ಕಳೀತು ಅನ್ಕೋತೀವೋ, ಅದೇ ರೀತಿ ಮಂಜುನಾಥ ಸ್ವಾಮಿಯ ಸನ್ನಿಧಿಗೆ ಹೋಗಿ ನಾವೇನಾದ್ರು ಸ್ನಾನ ಮಾಡಿ ಅಲ್ಲಿ ಏನಾದ್ರು ಒಂದು ವಸ್ತುನ ಬಿಟ್ಟು ಬಂದ್ರೆ ನಮ್ಮ ಪಾಪಕರ್ಮಗಳು ಕಳೆದು ಅನ್ನೋ ಒಂದು ನಂಬಿಕೆ ಇವತ್ತು ಕೂಡ ನಮ್ಮ ಹಳ್ಳಿಯ ಜನರಲ್ಲಿ ಆ ಪ್ರತೀತಿ ಇದೆ. ಈಗ ತಮ್ಮೆಲ್ರಿಗೂ ತಿಳಿದ ಹಾಗೆ ಈ ದಿನ ಈ ಮಾದಕ ವಸ್ತು ವಿರೋಧಿ ದಿನಾಚರಣೆಗೆ ಸಂಬಂಧಪಟ್ಟಂತೆ ವಿಚಾರವನ್ನು ಮಂಡನೆ ಮಾಡೋದಕ್ಕೆ ನನಗೆ ವಸ್ತು ವಿಷಯವನ್ನ ಕೊಟ್ಟಿದ್ದಾರೆ. ಮಾದಕ ವಸ್ತುಗಳು ಅಂತಂದ್ರೆ ಏನಪ್ಪಾ, ಹೌದಲ್ವಾ? ಗಾಂಜಾ ಅನ್ನೋದೆಲ್ಲ ಕೇಳಿರ್ತೀರಿ, ಮತ್ತೆ ಪೇಪರ್ ಓದ್ತಾ ಇರ್ತೀರಿ, ಎಲ್ಲ ಕಬ್ಬಿನ ಗದ್ದೆಲಿ ಅಥವಾ ಹಿಪ್ಪನೇರಳೆ ತೋಟದಲ್ಲಿ, ಜಮೀನುಗಳಲ್ಲಿ, ಮನೆ ಹತ್ರ, ಹೂವಿನ ತೋಟದಲ್ಲಿ ಗಾಂಜಾ ಗಿಡ ಬೆಳೆದಿದ್ರಂತೆ, ಇಷ್ಟು ಗಾಂಜಾ ಗಿಡ ಸಿಕ್ತಂತೆ, ಅಬಕಾರಿ ಇಲಾಖೆಯವರು ಮತ್ತೆ ಪೊಲೀಸರು ಹೋಗಿ ರೈಡ್ ಮಾಡಿದ್ರಂತೆ, ಆ ಆರೋಪಿನ ಅರೆಸ್ಟ್ ಮಾಡಿದ್ರಂತೆ ಅಂತ ಹೇಳಿ ನೋಡ್ತಾ ಇರ್ತೀರಿ. ಸನ್ಮಾನ್ಯ ಪತ್ರಕರ್ತರು ಎಲ್ಲ ವಿಚಾರವನ್ನ ಬಿತ್ತರಿಸ್ತಾ ಇರ್ತಾರೆ. ಈ ಇದನ್ನ ಸೇವನೆ ಮಾಡ್ತಕ್ಕಂಥದ್ದು ಎಷ್ಟು ಜೀವದ ಮೇಲೆ ಹಾನಿ ಮತ್ತೆ ಮಾರಕ ಅಂತ ಅಂದ್ರೆ, ಅದು ಫಸ್ಟ್ ಯಾರೋ ಈ ಸಂಘದಂತೆ ಸಹವಾಸ ಸನ್ಯಾಸಿ ಕೆಟ್ಟ ಅಂತಾರಲ್ಲ ಹಾಗೆ ನಾವು ಮಾಡ್ ಬೆಳೀತಕ್ಕಂಥ ಪರಿಸರ, ನಾವು ಜೊತೆಯಲ್ಲಿ ಬೆಳಿತೀವಲ್ಲ ಸ್ನೇಹಿತರು, ಅವರು ಎಲ್ಲರೂ ಕೂಡ ಸಮಾನ ಮನಸ್ಕರಾಗಿರ್ಬೇಕು, ನಮ್ಮನ್ನ ಒಳ್ಳೆ ದಾರಿಗೆ ಕರ್ಕೊಂಡು ಹೋಗುವಂಥವ್ರಾಗಿರ್ಬೇಕು. ಇಲ್ಲ ಅಂತ ಅಂದ ಪಕ್ಷದಲ್ಲಿ ಅಡ್ಡದಾರಿ ಹಿಡಿದ್ರೆ ಮೇನ್ ರೋಡಲ್ಲಿ ಹೋದ್ರೆ ಯಾವ್ದಾರ ಊರು ರೀಚ್ ಆಗ್ತೀವಿ, ಕಾಡು ದಾರಿಯಲ್ಲಿ ಹೋದ್ರೆ ಎಲ್ಲಾದ್ರೂ ಹಳ್ಳ ಗುಡ್ಡ ಇಂಥ ಕಡೆ ಹೋಗಿ ಎಲ್ಲಾದ್ರೂ ಹಳ್ಳಕ್ಕೆ ಬೀಳ್ತೀವಿ. ಇದೇ ನಮ್ಮ ಜೀವನ. ಅದೇ ರೀತಿ ಮಾದಕ ವಸ್ತುಗಳನ್ನ ಏನಾದರೂ ತಗೊಂಡಂತ ಪಕ್ಷದಲ್ಲಿ, ಈಗ ಗಾಂಜಾ ಅಂತ ಹೇಳಿದೆ, ಅಫೀಮು, ಹೆರಾಯಿನು, ಎಲ್ ಡಿ, ಈ ಥರದ್ದು ಬೇರೆ ಬೇರೆ ಬ್ರೌನ್ ಶುಗರು, ಇವೆಲ್ಲ ಕಾಸ್ಟ್ಲಿ, ಅವೆಲ್ಲ ಫಾರಿನ್ ಕಡೆಯಿಂದ ಬರೋದು. ನೀವು ನೋಡಿರ್ಬೋದು ಟಿವಿನಲ್ಲಿ ಮತ್ತೆ ಪೇಪರಲ್ಲಿ ನೋಡ್ತಾ ಇರ್ತೀರಿ, ಮಾದಕ ವಸ್ತು ಅಲ್ಲಿಂದ ಬಂತಂತೆ, ಈ ಕಡೆಯಿಂದ ಬಂತಂತೆ, ಆ ಪೆಡ್ಲರ್ಗಳು. ಇನ್ನ ಚಿಕ್ಕವರು ಬಿಡಿ, ದೊಡ್ಡವರು ದೊಡ್ಡ ದೊಡ್ಡ ಕಾಲೇಜ್ಗಳು ಕಾಲೇಜ್ಗಳು ಅಂತಾರೆ, ಇಂಜಿನಿಯರಿಂಗ್ ಕಾಲೇಜ್, ಅವ್ರ ಮೈನ್ ಟಾರ್ಗೆಟು ಇಂಜಿನಿಯರಿಂಗ್ ಕಾಲೇಜು ಮತ್ತೆ ಡಿಪ್ಲೊಮಾ ಕಾಲೇಜ್ಗಳು, ವೈದ್ಯಕೀಯ ಕಾಲೇಜ್ಗಳು, ಇಂಥ ಕಡೆಗೇನೆ ಅವು ಅವರು ಅದನ್ನು ಸಪ್ಲೈ ಮಾಡ್ತಕ್ಕಂಥದ್ದು. ಒಂದು ಪೆಟ್ಟಿ ಅಂಗಡಿ ಇಡೋದು ಅಥವಾ ಎಲ್ಲೋ ನೋಡಿ, ಅದರಲ್ಲೂ ಕೂಡ ಶಾಲಾ ಕಾಲೇಜು ಎಲ್ಲಿರ್ತಾವೋ ಅಲ್ಲಿಂದ ನೂರು ಮೀಟರ್ ದೂರ ಅಕ್ಕ ಅಂಗಡಿ ಮುಂಗಟ್ಟುಗಳು, ಬೀಡಿ, ಸಿಗರೇಟು, ತಂಬಾಕು, ಆ ಸ್ಟೂಡೆಂಟ್ಸ್ಗಳನ್ನ ಸ್ನೇಹನ ಬೆಳೆಸಿ ಅವ್ರಿಗೆ ಅದನ್ನ ಸರಬರಾಜು ಮಾಡ್ತಕ್ಕಂಥದ್ದನ್ನ ತಾವೆಲ್ಲ ನೋಡ್ತಾ ಇದ್ದೀವಿ. ಈ ರೀತಿ ಸಪ್ಲೈ ಮಾಡೋದು ನೇರವಾಗಿ ಈ ಅಫೀಮು ಗಾಂಜಾ ಅನ್ನೋದ್ರ ಜೊತೆಗೆ ಬ್ರೌನ್ ಶುಗರು, ಹೆರಾಯಿನ್ ಅಂತ ಏನ್ ಬರುತ್ತೆ, ಅದು ಮಿಲಿಗ್ರಾಮ್ ಚಿಕ್ಕದು, ಒಂದು ಕೈಯಲ್ಲಿ ಪಿಂಚ್ ಹಿಂಗೆ ಹಿಡ್ಕೊಂಡ್ರೆ ಎಷ್ಟು ಬರುತ್ತೆ ಅಷ್ಟಿದ್ರು ಕೂಡ ಅದು ಕಾಸ್ಟ್ಲಿ. ಅದನ್ನ ಯಾವ್ಯಾವ ರೀತಿ ಸಾಗಾಟ ಮಾಡ್ತಾರಪ್ಪ ಅಂತಂದ್ರೆ, ಇಲ್ಲ ಸಮುದ್ರದ ಮಾರ್ಗ ಆಗ್ಬೋದು, ಏರೋಪ್ಲೇನ್ ಮುಖಾಂತರ ಆಗ್ಬೋದು, ಅಥವಾ ಸಾರಿಗೆ ಮುಖಾಂತರ ಎಲ್ಲಾದ್ರೂ ಆಗ್ಬೋದು. ಬೇರೆ ಬೇರೆ ಮೂಲಗಳ, ಈಗ ಪೊಲೀಸರು ಎಲ್ಲಿದ್ರು ಚೆಕ್ ಪೋಸ್ಟ್ ಅಲ್ಲಿ ಎಲ್ಲಿ ಹಿಡಿತಾರೆ ಅನ್ನೋ ಉದ್ದೇಶದಲ್ಲಿ ಕೊನೆಯಲ್ಲಿ ಇನ್ವಿಟೇಷನ್ ಬರುತ್ತಲ್ಲ, ಇನ್ವಿಟೇಷನ್ ಕೊಡೋದು, ಕೊರಿಯರ್ ಮಾಡೋದು, ಅದರೊಳಗಡೆ ಸೇರ್ಸೋದು, ಎರಡು ಮೂರು ಲೇಯರ್ ಇರುತ್ತೆ, ಅದರೊಳಗಡೆ ಸೇರಿಸ್ಬಿಟ್ಟು ಪ್ಯಾಕೆಟ್ ಅನ್ನ ಸೇರಿಸ್ಬಿಟ್ಟು ಮಾಡ್ತಕ್ಕಂಥದ್ದು, ಸಾಗಾಟ ಮಾಡ್ತಕ್ಕಂಥದ್ದು ನೋಡಿರ್ತೀರಿ ನೀವು. ಶೂ ಒಳಗಡೆ ಸಾಕ್ಸೋದು ಮೇನ್. ಇತ್ತೀಚೆಗೆ ಹೊಸ ಟ್ರೆಂಡ್ ಅಂತಂದ್ರೆ ಇನ್ವಿಟೇಷನ್ ಒಳಗಡೆ ಹಾಕಿ ಅಲ್ಲಿ ಎಲ್ಲ ನೋಡಿದವ್ರು ಏನ್ ತಿಳ್ಕೊತಾರೆ, ಪೋಸ್ಟಲ್ ಅಡ್ರೆಸ್ ಇರುತ್ತೆ, ಸ್ಟಾಂಪ್ ಇರುತ್ತೆ, ಅದರೊಳಗಡೆ ಏನು ಇಲ್ಲ ಇದ್ರೆ ಇನ್ವಿಟೇಷನ್ ಅಂತ ತಿಳ್ಕೊಂಡಿರ್ತಾರೆ. ಆದ್ರೆ ಅದರ ಒಳಗಡೆ ಮಾದಕ ವಸ್ತುಗಳು ಕೂಡ ಸಾಗಾಟ ಆಗ್ತಿರ್ತದೆ. ಅವೆಲ್ಲನೂ ಕೂಡ ಅದನ್ನ ಯಾವ ರೀತಿ ಸಪ್ಲೈ, ಅದನ್ನ ತಗೊಂಡ ನಂತರ ಅದನ್ನ ಮಕ್ಕಳಿಗೆ ಚಾಕ್ಲೇಟ್ ಮುಖಾಂತರ, ಐಸ್ ಕ್ರೀಮ್ ಮುಖಾಂತರ, ಸಾಮಾನ್ಯವಾಗಿ ಮಕ್ಕಳಿಗೆ, ಅದರಲ್ಲೂ ಹೆಣ್ಣು, ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಈ ಮಳೆಗಾಲದಲ್ಲೂ ಕೂಡ ಈ ಐಸ್ ಕ್ರೀಮ್ ಅಂದ್ರೆ ತುಂಬಾ ಇಷ್ಟ, ಐಸ್ ಕ್ರೀಮು, ಚಾಕ್ಲೇಟ್.
ನಿಮ್ಮ ಮೆಂಟಾಲಿಟಿನ ಆ ಪೆಡ್ಲರ್ಗಳು ಅರ್ಥ ಮಾಡ್ಕೊಂಡಿರ್ತಾರೆ. ಯಾವ ಸಾಧನದ ಮುಖಾಂತರ ಮಕ್ಕಳನ್ನ ಮನವೊಲಿಸ್ಬೋದು, ಅವ್ರಿಗೆ ಕೊಡ್ಬೋದು ಅಂತ. ಆ ರೀತಿ ಐಸ್ ಕ್ರೀಮ್ಗೋ ಚಾಕ್ಲೇಟ್ಗೋ ಹಾಕಿಕೊಟ್ಟಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಗೊತ್ತಿರಲ್ಲ, ನಿಮ್ಗೇನೋ ಚಾಕ್ಲೇಟ್ ತಿನ್ಬೇಕು ಅನ್ನಿಸ್ತದೆ, ಐಸ್ ಕ್ರೀಮ್ ತಿನ್ಬೇಕು ಅನ್ನಿಸ್ತದೆ, ಮಾಮೂಲಿ ಬರ್ತಾರೆ ಮಾರಾಟ ಮಾಡೋರು, ತಗೋತೀರಾ, ತಿಂತೀರ. ತಿನ್ನಂಥ ಸಂದರ್ಭದಲ್ಲಿ ನಿಮ್ಗೆ ಆ ವಿಚಾರ ಗೊತ್ತಿಲ್ಲ, ವಸ್ತು ವಿಚಾರ ಏನೋ ಅನ್ನೋದು ಗೊತ್ತಿಲ್ಲ, ನಿಮ್ಮ ಮೈಂಡಲ್ಲಿರೋದೇನೋ ಐಸ್ ಕ್ರೀಮ್ ತಿಂದಿದ್ದೀನಿ, ಚಾಕ್ಲೇಟ್ ತಿಂದಿದ್ದೀನಿ. ಅವಾಗ ಏನಾಗುತ್ತೆ, ನಿಮ್ಗೇನೋ ಒಂಥರ ಝೂಮ್ ಬಂದಾಗ ಆಗುತ್ತೆ. ಅವಾಗ ನಿಮ್ಮ ಮನೋವೈಕಲ್ಯ ಆಗುತ್ತೆ. ಆದಂಥ ಸಂದರ್ಭದಲ್ಲಿ ನಿಮ್ಮ ಚಿತ್ತ ಚಂಚಲ ಆಗೋದು, ಇವೆಲ್ಲ ಆಗೋದು, ಮಂಪರು ಬರೋದು, ನಿದ್ದೆ ಮಾಡಬೇಕು ಅನ್ಸೋದು, ಏನಾದರೂ ಮಾತಾಡೋಕೆ ಶುರು ಮಾಡಿದ್ರೆ ಮಾತಾಡೋಕ್ಕೆ ಶುರು ಮಾಡೋದು, ನಗು ಹೊಡೆಯಕ್ಕೆ ಶುರು ಮಾಡಿದ್ರೆ ನಗು ಹೊಡೆಯೋದು, ಇಂತೆಲ್ಲ ದುಷ್ಪರಿಣಾಮಗಳು ಮನುಷ್ಯನ ಮೇಲೆ ಬೀರುತ್ತೆ. ದೇಹದ ಮೇಲೆ ಆಗೋದ್ರ ಜೊತೆಗೆ ಆರೋಗ್ಯ ಸಮಸ್ಯೆನೂ ಆಗುತ್ತೆ, ಮೆಂಟಲಿ ಕೂಡ ಅವರು ಅಪ್ಸೆಟ್ ಆಗ್ತಾರೆ. ನೀವು ನೋಡಿರ್ಬೋದು, ಈ ಹಳ್ಳಿ ಕಡೆ ಈ ಯಾವುದೋ ಹಬ್ಬದಲ್ಲಿ, ಮೋಸ್ಟ್ಲಿ ಯುಗಾದಿ ಹಬ್ಬದಲ್ಲಿ ಅನ್ಸುತ್ತೆ, ಈ ರಾಮರಸ ಅಂತ ಮಾಡ್ತಾರೆ.
ರಾಮನವಮಿ.
ಸಾರಿ, ರಾಮನವಮಿ ಆ ಟೈಮಲ್ಲಿ ರಾಮರಸ ಅಂತ ಅದು ಕೆಲವೇ ಮಂದಿಗಳು, ಎಲ್ರಿಗೂ ಗೊತ್ತಿಲ್ಲ ಅದು, ಚ ಅದು ಕೆಲವ್ರಿಗೆ ಮಾತ್ರ ಅದು ಚಿರಪರಿಚಿತ. ಆ ರಾಮನವಮಿನಲ್ಲಿ ಆ ಪಾಯಸ ಟೈಪ್ ಮಾಡಿ ಅದನ್ನ ಸೇವನೆ ಮಾಡ್ತಾರೆ. ಆದ್ರೆ ಸ್ಮಾಲ್ ಕ್ವಾಂಟಿಟಿ, ಹೆಚ್ಚು ಕುಡಿದ್ರೆ ಅವ್ರ ಒಂದು ವಾರಾನ್ಗಟ್ಲೆ ಹೇಳಲ್ವಂತೆ, ಅಂದ್ರೆ ಅದನ್ನ ಅನುಭವಿಸಿರೋರು ಹೇಳ್ತಕ್ಕಂಥದ್ದು. ಅದನ್ನ ಕುಡ್ದಂತ ಸಂದರ್ಭದಲ್ಲಿ ಈಗ ನಾವು ಕೆಳಗಡೆಯಿಂದ ನಡ್ಕೊಂಬಂದು ಮೆಟ್ಲತ್ತಿ ಇಲ್ಲಿಗೆ ಬಂದಿದ್ದೀವಿ, ಅವ್ರಿಗೆ ಬರಕ್ಕಾಗಲ್ವಂತೆ, ಮೆಟ್ಲು ಹತ್ತಕ್ಕಾಗಲ್ಲ. ಒಂದ್ ಮೆಟ್ಲು ಹತ್ತು ಮೆಟ್ಲು ತರ ಕಾಣೋದು, ಕೆಳಗಡೆಗೆ ಒಂದು ಮೆಟ್ಲು ಕಾಲು ಹಾಕಿದ್ರೆ ಎಲ್ಲೋ ಪ್ರಪಾತಕ್ಕೆ ಬಿದ್ದೆ ಅನ್ನೋ ಒಂದು ಭಾಸ ಆಗೋದು, ನಗ ಹೊಡಿಯಕ್ಕೆ ಶುರು ಮಾಡಿದ್ರೆ ನಗ ಹೊಡಿತಾನೆ ಇರೋದು, ನಿದ್ದೆ ಮಾಡಕ್ ಮಲಗಿದ್ರೆ ನಿದ್ದೆನೇ ಮಾಡೋದು, ಈ ರೀತಿ ಎಲ್ಲ ದುಷ್ಪರಿಣಾಮಗಳು ಬರುತ್ತೆ. ಆ ಕಾರಣದಿಂದ ನಾವು ನಮ್ಮ ಪರಿಸರವನ್ನ ಚೆನ್ನಾಗಿ ಇಟ್ಕೊಳ್ಬೇಕು. ಅದರ ಜೊತೆಗೆ ನಾವು ಕೂಡ ಬೇರೆಯವ್ರಿಗೆ ಹೇಳ್ಬೇಕು, ಇದನ್ನ ಮಾಡಬೇಕು, ಯಾವುದು ಒಳ್ಳೇದಿರುತ್ತೆ ಅದನ್ನ ಮಾತ್ರ ಆರಿಸ್ಕೋಬೇಕು, ಕೆಟ್ಟದನ್ನ ಬಿಡಬೇಕು. ಇಲ್ಲ ಅಂತ ಅಂದ್ರೆ ಇದು ನಮ್ಮ ದೇಹಕ್ಕೂ ಹಾನಿಕರ, ನಮ್ಮ ತಂದೆ ತಾಯಿಗಳು, ನಮ್ಮ ಸಂಸಾರ, ನಮ್ಮ ಸಮಾಜಕ್ಕೆ ಇದು ತುಂಬಾ ಪರಿಣಾಮವನ್ನ ಬೀರ್ತದೆ. ಜೊತೆಗೆ ಇನ್ನೊಂದೇನಪ್ಪಾ ಅಂತಂದ್ರೆ, ಈ ತಂಬಾಕು ವಿರೋಧಿ ದಿನಾಚರಣೆ ದಿನಾಚರಣೆ ಮಾಡಿದ್ವಿ ಅಂತ ಹೇಳಿದ್ರಲ್ಲ, ಈ ತಂಬಾಕು ನೋಡಿ, ನಮ್ಮಲ್ಲಿ ಈ ಕಡೆ ರಾಗಿ, ಭತ್ತ, ಕಬ್ಬು ಇದನ್ನ ಬೆಳಿತೀವಿ. ಈ ಅಕ್ಕಿ ಹೆಬ್ಬಾಳು, ಈ ರಾವಂದೂರು, ಸಾಲಿಗ್ರಾಮ ಆ ಕಡೆ, ಹುಣಸೂರು ಆ ಕಡೆಗೆ ಹೋಗ್ತಿದ್ದಂಗೆನೆ ಹೆಚ್ಚು ತಂಬಾಕು ಬೆಳೀತಾರೆ. ಈ ಟೈಮಲ್ಲಿ ಆಗಲೇ ಇಷ್ಟಿಷ್ಟು ಬಂದಿರುತ್ತದೆ. ಅದನ್ನ ಸಂಸ್ಕರಣೆ ಮಾಡಿ ತಗೊಂಡೋಗಿ ಅದನ್ನ ಬೇಯಿಸಿ, ಅದರದ್ದೇ ಒಂದು ಸಾಧನ ಇರುತ್ತೆ, ಅದರಲ್ಲಿ ಬೇಯಿಸಿ ಅದನ್ನ ಇದಕ್ಕೆ ಕಳಿಸ್ತಾರೆ. ಅದನ್ನ ಬೀಡಿ ಸಿಗರೇಟು ಎಲ್ಲ ಮತ್ತೆ ಅದನ್ನ ಹೊಗೆ ಸೊಪ್ಪು ಅಂತೆಲ್ಲ ಮಾಡ್ತಾರೆ. ಅದನ್ನ ಯಾವಾಗ ಸೇರ್ತಾರೋ, ಸೇರಿದ್ರೆ ಅವ್ರಿಗೆ ಏನೋ ಒಂಥರ ಮಜಾ ಕೊಡುತ್ತೆ ಅನ್ನೋದು ಅವ್ರ ಭಾವನೆ. ಊಟ ಆದ್ಮೇಲೆ ನಾನು ಬೀಡಿ ಸೇರ್ಲೇಬೇಕು, ಒಂದು ಸಿಗರೇಟ್ ಸೇರ್ಲೇಬೇಕು, ಅದಕ್ಕೆ ಚಟಕ್ಕೆ ಬಲಿಯಾಗ್ಬಿಟ್ಟಿರ್ತಾರೆ. ಅದರಿಂದ ಕ್ಯಾನ್ಸರ್ ಬರುತ್ತೆ ಅಂತ ಗೊತ್ತು. ಸಿಗರೇಟ್ ಮೇಲೆ ಬರ್ದು ಪ್ಯಾಕೆಟ್ ಮೇಲೆ ಬರ್ದಿರ್ತಾರೆ, cigarette smoking is injurious to health. ಮತ್ತೆ ಬಾಟ್ಲುಗಳು, ಎಣ್ಣೆ ಬಾಟ್ಲುಗಳು, ಅದರಲ್ಲಿ alcohol consumption is dangerous to health ಅಂತ ಬರ್ತಾರೆ. ಅದು ನೋಡ್ತೀವಿ, ನೋಡ್ಬಿಡು ಹೋಗು ಚೆನ್ನಾಗಿ ಪ್ರಿಂಟ್ ಹಾಕೋರು ಅಂದ್ಬಿಟ್ಟು ಕುಡಿತೀವಿ, ಸೇರ್ತೀವಿ. ಇದು ನಮ್ಮ ಜನಗಳು ಮಾಡ್ತಕ್ಕಂಥ ಮೊದಲನೇ ತಪ್ಪು. ಮತ್ತೆ ಅದ್ರ ಜೊತೆಗೆ ಈಗ ನಾನು ಹೇಳ್ದಾಗೆ ಅನ್ನೋದು ಹೊಗೆ ಸೊಪ್ಪು ಬೆಳೀತಾರೆ ಅಂತ, ಅದಕ್ಕೆ ಸರ್ಕಾರನೂ ಕೂಡ ಒಂದ್ ರೀತಿ ಉತ್ತೇಜನ ಕೊಟ್ಟಂಗಾಗುತ್ತೆ. ನೀವು ನೋಡಿರ್ಬೋದು, ಈ ಹುಣಸೂರು, ಕೆ ಆರ್ ನಗರ, ಆಸೆ, ರಾವಂದೂರು ಆ ಕಡೆ ಎಲ್ಲ ತಂಬಾಕು ಮಂಡಳಿ, ಅಭಿವೃದ್ಧಿ ಮಂಡಳಿ ಅಂತ ಇದೆ. ಅದನ್ನ ಯಾರು ನಿರ್ಮೂಲನ ಮಾಡಬೇಕು? ಸಂಬಂಧಪಟ್ಟಂತ ಅಧಿಕಾರಿಗಳು, ಸರ್ಕಾರದವರು ಅದಕ್ಕೆ ಒಂದು ರೂಪುರೇಷೆಯನ್ನು ಮಾಡಬೇಕು. ಮಾಡಿದಂಥ ಸಂದರ್ಭದಲ್ಲಿ ಅದನ್ನ ಬೆಳೆನ ಬೆಳಿಬಾರ್ದು ಅಂತ ಹೇಳಿ ಕಾನೂನು ಮಾಡಬೇಕು. ಇಲ್ಲ ಅಂತ ಅಂದ್ರೆ ತಾವು ನೋಡಿರ್ಬೋದು, ಈ ಕಡೆಯಿಂದ ನಮ್ಮ ಕಡೆಯಿಂದ ಅದನ್ನ ಇದನ್ನ ಬೇಯಿಸಕ್ಕೆ, ಹೊಗೆ ಸೊಪ್ಪನ್ನ ಬೇಯಿಸೋದಕ್ಕೆ ಮರಗಳನ್ನ ಸಾಗಾಟ ಮಾಡ್ತಾರೆ, ಮರಗಳನ್ನ ಕಡಿದು. ಈಗ ಆ ಕಡೆ ಹೊಗೆ ಸೊಪ್ಪು ಬೆಳೀತಾರೆ. ಹೊಗೆ ಸೊಪ್ಪು ಬೆಳೆಯೋದ್ರಿಂದ ಬೀಡಿ, ಸಿಗರೇಟು, ತಂಬಾಕು ಎಲ್ಲಾನು ಉತ್ಪಾದನೆ ಮಾಡ್ತಾರೆ. ಅದು ಒಂದು ರೀತಿ ಉತ್ತೇಜನ ಕೊಟ್ಟಂಗಾಗುತ್ತೆ. ಅದನ್ನ ಬೇಯಿಸೋದಕ್ಕೆ ಉರುವಲು ಬೇಕು. ಆ ಉರುವಲು ಬೇಕು ಅಂದ್ರೆ ಮರ ಕಡಿಲೇಬೇಕು. ಮರ ಕಡ್ದಾಗ ಏನಾಗುತ್ತೆ? ಪರಿಸರ ಹಾಳಾಗುತ್ತೆ. ಇರೋ ಮರ ಎಲ್ಲಾನು ಕಡಿದ್ಬಿಟ್ಟು ಬೋಳ ಮಾಡ್ಬಿಟ್ಟು ಮಳೆ ಬಾ ಅಂದ್ರೆ ಎಲ್ಲಿ ಬರುತ್ತೆ? ಅದು ಇನ್ನೊಂಥರ ದುಷ್ಪರಿಣಾಮ ಬೀರುತ್ತೆ. ಅಲ್ಲಿ ತಂಬಾಕು ಬೆಳೆ ಬೆಳೆದವ್ರಿಗೆ ಉತ್ತೇಜನನೂ ಕೊಡೋದು, ಈ ಕಡೆ ಕಾಡು ಕಡಿದು ಕಾಡನ್ನು ನಾಶ ಮಾಡಿ ಪರಿಸರನೂ ಹಾಳು ಮಾಡೋದು. ಇದಕ್ಕೆ ಸರಿಯಾದ ರೀತಿ ಕ್ರಮ ತಗೊಳ್ಳದೆ ಇದ್ರೆ ಸರ್ಕಾರ, ನಾವು ಮಳೆ ಇಲ್ದೇನೆ ಬೆಳೆ ಇಲ್ದೇನೆ ಸಾವು ನೋವನ್ನ ಅನುಭವಿಸ್ಬೇಕಾಗುತ್ತೆ. ನೋಡಿ, ಹೊಗೆ ಸೊಪ್ಪು ಬೆಳೀತಾರೆ ಅಂದ್ರೆ ಅದು ಆದಾಯ ಬರುತ್ತೆ, ವಾಣಿಜ್ಯ ಬೆಳೆ ಆಗುತ್ತೆ, ಅದು ಬೇರೆ. ಆದ್ರೆ ಅದು ದುಷ್ಪರಿಣಾಮಗಳು ಹಿನ್ನೆಲೆ ಎಲ್ಲ ನೋಡಿದಂತ ಸಂದರ್ಭದಲ್ಲಿ ಅದು ಮಾರಕ ಆಗುತ್ತೆ. ಮತ್ತೆ ಈ ಮಾದಕ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಅದನ್ನ ಹೆಚ್ಚಾಗಿ ತಗೊಂತಾ ತಗೊಂತಾ ಅಡಿಕ್ಟ್ ಆಗ್ಬಿಡ್ತಾರೆ. ಊಟ ನಿದ್ರೆ ಇಲ್ಲದೆ ಇದ್ರೂ ಪರವಾಗಿಲ್ಲ, ಅವ್ರಿಗೆ ಒಂದು ಚೂರು ಬ್ರೌನ್ ಶುಗರು ಏನೋ ಅವ್ರಿಗೆ ಕೊಟ್ರೆ ಸಾಕು, ನಾಲ್ಗೆ ಅಡಿ ಕೆಲವ್ರು ನೋಡಿರ್ಬೋದು, ಹನ್ಸಂತ ಹಾಕ್ತಾರೆ ನಾಲ್ಗೆ ಕೆಳಗಡೆ.
ಅವ್ರಿಗೆ ಗೊತ್ತು ಅಲ್ಲಿ ಎಲ್ಲ ಸುಟ್ಟೋದಂಗಾಗಿ ವೈಟ್ ಪ್ಯಾಚಸ್ ಎಲ್ಲ ಆಗುತ್ತೆ, ಆದ್ರೂ ಕೂಡ ಹಾಕ್ತಾರೆ. ಅದು ನೋಡಿರ್ತಾರೆ, ಅದ್ರ ಮೇಲೆ ಚಿತ್ರನೂ ಇರುತ್ತೆ ಪ್ಯಾಕೆಟ್ ಮೇಲೆ, ಆದ್ರೂ ತಿಂತಿರ್ತಾರೆ. ಲಂಗ್ಸ್ ಕ್ಯಾನ್ಸರ್ ಬರುತ್ತೆ, ಇತರೆ ಬೇರೆ ಬೇರೆ ಕ್ಯಾನ್ಸರ್ಗಳೆಲ್ಲ.